ಇಸ್ರಾಯೇಲ ಪ್ರಜೆಗಳು ಆ ಒಂದು ಐಗುಪ್ತ ದೇಶದಲ್ಲಿದ್ದಾಗ ದೇವರಿಗೆ ಮೊರೆ ಇಟ್ರು, ದೇವರವರನ್ನ ಜ್ಞಾಪಕ ಮಾಡಿಕೊಂಡ್ರೆ ಅಂತ ನಾವು ನೋಡ್ತಾ ಇದ್ದೇವೆ. ಜ್ಞಾಪಕ ಮಾಡಿಕೊಂಡು ಅವ್ರನ್ನ ಬಿಡುಗಡೆ ಮಾಡಿ ಕರ್ಕೊಂತ ಬಂದ್ರು. ಯಾಕಂದ್ರೆ ದೇವರಿಗೆ ಒಂದು ಆಸೆ ಇತ್ತು, ತನ್ನ ಮಕ್ಕಳು ಸ್ವಾತಂತ್ರ್ಯವಾಗಿ ಬದುಕಬೇಕು. ಹಾಗೆ ಯಹೂದ್ಯರು ನಾಶವಾಗಬೇಕಾದಂತ ಸ್ಥಿತಿ. ಎಸ್ತೇರಳಿಗೆ ಸತ್ಯ ಗೊತ್ತಾಗಿ ಮೊರ್ದೆಕೈ ಅವರೆಲ್ಲರೂ ಕೂಡ ಎಸ್ತೇರಳ ಮತ್ತು ಪ್ರಾರ್ಥನೆ ಮಾಡುವಾಗ ಅವ್ರನ್ನ ಜ್ಞಾಪಕ ಮಾಡಿಕೊಂಡು ಹಾಮಾನನನ್ನ, ಅವನ ಕುತಂತ್ರವನ್ನ ಸಂಪೂರ್ಣವಾಗಿ ದೇವರು ನಾಶ ಮಾಡಿದ್ರು. ಕಾರಣ ದೇವರು ಜ್ಞಾಪಕ ಮಾಡಿಕೊಂಡ್ರು ಅಂತ ನೋಡ್ತಾ ಇದ್ದೀವಿ. ಯೋಸೇಫನು ಭಕ್ತಿ ಮಾಡಿದನು ಚೆನ್ನಾಗಿ, ಸೆರೆಮನೆಯಲ್ಲಿ ಬಿದ್ದನು. ಯಾರು ಜ್ಞಾಪಕ ಮಾಡ್ಕೊಂಡ್ರು? ಸೆರೆಮನೆಯಲ್ಲಿ ಯೋಸೇಫ ಯಾರಿಗೆ ಹೆಲ್ಪ್ ಮಾಡ್ದೆ ಅಂತ ಒಬ್ಬ ವ್ಯಕ್ತಿ ಮರ್ತೋದ ಯೋಸೇಫನನ್ನ. ಅದ್ರ ದೇವರು ಜ್ಞಾಪಕ ಮಾಡ್ಕೊಂಡ್ರಿ. ಅದಕ್ಕೆ ನೋಡಿ, ಆ ವ್ಯಕ್ತಿಯನ್ನ, ಯೋಸೇಫನನ್ನ ಯಾವ ರೀತಿ ದೇವರು ಸನ್ಮಾನದ ಮಾರ್ಗಕ್ಕೆ ನಡೆಸ್ಕೊಂತ ಬಂದ್ರು ಅಂತ ನಾವು ನೋಡ್ತಾ ಇದ್ದೇವೆ. ದಾವೀದನು ದೇವರನ್ನ ಆರಾಧನೆ ಮಾಡುವಂತ ವ್ಯಕ್ತಿಯಾದ, ಯಾವಾಗಲೂ ದೇವರ ಸ್ತುತಿ ಮಾಡಿ ಪ್ರಾರ್ಥಿಸಬೇಕು, ಜೀವಿಸಬೇಕಾದಂತ ಒಬ್ಬ ವ್ಯಕ್ತಿ. ಆ ವ್ಯಕ್ತಿಯನ್ನು ದೇವರು ಜ್ಞಾಪಕ ಮಾಡಿಕೊಂಡು ಹೇಗೆ ಸನ್ಮಾನಿಸಿದನು. ದೇವರು ಭಕ್ತಿವಂತರನ್ನ ಸನ್ಮಾನಿಸಿ ಜ್ಞಾಪಕ ಮಾಡಿಕೊಂಡು ಒಂದು ಸ್ಥಾನಮಾನ ಕೊಡ್ತಾರೆ. ಭಕ್ತಿ ನಾವು ಸರಿಯಾಗಿ ಮಾಡಬೇಕು. ನಾವು ದೇವರ ಜ್ಞಾಪಕ ಮಾಡ್ಕೋಬೇಕು. ನಾವು ದುಡಿಮೆ ಎಷ್ಟು ಆಸೆ ಪಡ್ತೀವೋ, ಆಸ್ತಿ ಅಂತಸ್ತುಗಳಿಗೋಸ್ಕರ ಎಷ್ಟು ಆಸೆ ಪಡ್ತೀವೋ, ಪದವಿಗಳು, ಎಜುಕೇಶನ್ ಸಂಪಾದನೆ ಮಾಡ್ಬೇಕಂತ ಎಷ್ಟು ಪ್ರಯಾಸ ಪಟ್ಟು ಆಸೆ ಪಡ್ತೀವೋ, ಆಗ ದೇವರಲ್ಲಿ ಕೂಡ ನಮ್ಮ ಆಸೆ ಹೆಚ್ಚಿರ್ಬೇಕು. ದೇವರು ಯಾವತ್ತೂ ಜ್ಞಾಪಕ ಮಾಡ್ಕೊಳ್ಬೇಕು. ಮನೆಯಲ್ಲಿದ್ದಾಗ ಜ್ಞಾಪಕ ಮಾಡ್ಕೋಬೇಕು ನಾವು, ಕೆಲಸಗಳಲ್ಲಿದ್ದಾಗ ಜ್ಞಾಪಕ ಮಾಡ್ಕೊಳ್ಬೇಕು ನಾವು, ಕುಟುಂಬವಾಗಿ ನಾವು ಸೇರಿದ್ದಾಗ ಜ್ಞಾಪಕ ಮಾಡ್ಕೋಬೇಕು ನಾವು. ನಾನು ಎಲ್ಲಿದ್ದೀನೋ ದೇವ್ರನ್ನ ನೋಡ್ತಾ ಇರ್ತೇನೆ. ಯಾವಾಗಲೂ ದೇವ್ರ ಜ್ಞಾಪಕ ಮಾಡ್ಕೋಬೇಕು ನಾವುಗಳು. ನಮ್ಗಿಷ್ಟವಾದವರು ಎಲ್ಲಿರ್ತಾರೆ? ನಮ್ಮ ಹೃದಯದಲ್ಲಿ ಬಚ್ಚಿಟ್ಕೊಂಡಿರ್ತೀವಿ. ಹಾಗಾದ್ರೆ ದೇವರು ನಮಗೆ ಎಷ್ಟು ಇಷ್ಟ, ಆತ ನಮ್ಮ ಹೃದಯಕ್ಕೆ ಒಡೆಯನಾಗಿರ್ಬೇಕು, ನಾಯಕನಾಗಿರ್ಬೇಕು. ಆತನ ಎಷ್ಟು ಜನ ನಿಜವಾಗ್ಲೂ ಇಷ್ಟಪಡ್ತಾ ಇದೀವ? ಯವನಸ್ಥರು ತಮಗಿಷ್ಟವಾದಂತ ಪ್ರಿಯನನ್ನು, ಪ್ರಿಯತಮೆಯನ್ನು ಯಾವ ರೀತಿ ಯೋಚನೆ ಮಾಡ್ತಿರ್ತಾರೆ? ನೀನ್ ಇಲ್ಲದೆ ಬದುಕೋಕ್ ಆಗಲ್ಲ, ನಿನ್ ಜೊತೆ ಇರ್ತೀನಿ, ನನ್ನ ಜೀವಮಾನ ಕಾಲವೆಲ್ಲ ನಾನು ನಿನಗೋಸ್ಕರವಾಗಿರ್ತೀನಿ. ಎಷ್ಟು ಯೋಚನೆ ಮಾಡ್ತಿರ್ತಾರಲ್ಲ, because they want to live for each other. ಆ ರೀತಿ ಮಾತಾಡ್ತಿರ್ತಾರೆ. ದೇವ್ರು ನಮ್ಮನ್ನ ಯಾವಾಗ ಜ್ಞಾಪಕ ಮಾಡ್ಕೊಂಡ್ರ ಹಂಗಾದ್ರೆ? ನಾವು ಪಾಪದಲ್ಲಿದ್ದಾಗ, ನಾವು ಈ ಲೋಕದಲ್ಲಿ ಶಾಪಗ್ರಸ್ತರಾಗಿದ್ದಾಗ, ಈ ಲೋಕರ ಅಯೋಗ್ಯರಾಗಿದ್ದಾಗ, ಅಲ್ಪರಾಗಿದ್ದಾಗ, ಯಾವ ಗಣನೆಗೆ ಬಾರದ ಸ್ಥಿತಿಯಲ್ಲಿದ್ದಾಗ ದೇವರನ್ನ ಜ್ಞಾಪಕ ಮಾಡಿಕೊಂಡು ಆತ ನಮ್ಮನ್ನು ಆರಿಸಿಕೊಂಡು ಬಿಡುಗಡೆ ಕೊಟ್ಟು ತನಗೋಸ್ಕರವಾಗಿ ಆರಿಸಿಕೊಂಡಂತ ಸೊತ್ತು ನಾವು. ನಮ್ಮ ಮನಸ್ಸಲ್ಲಿ ಸ್ಥಾನ ಆತನಿಗೆ ಕೊಡಬೇಕ್ರಿ. ನಮ್ಮ ಹೃದಯದಲ್ಲಿ, ನಮ್ಮ ಆಲೋಚನೆ ಸ್ಥಾನವನ್ನು ಆತನಿಗೆ ಕೊಡಬೇಕು. ದೇವರು ಜ್ಞಾಪಕ ಮಾಡಿಕೊಂಡ್ರೆ ನನ್ನ ಕುಟುಂಬ, ನಮ್ಮ ಕುಟುಂಬಗಳು ದೇವರು ಖಂಡಿತವಾಗ್ಲೂ ಬಿಡುಗಡೆ ಮಾಡಿ ಆಶೀರ್ವಾದವಾಗಿ ನಿಲ್ಲಿಸ್ತಾರೆ. ಆಮೆನ್. ಭಕ್ತಿವಂತರ ಜೀವಿತಗಳು ದೇವರು ಜ್ಞಾಪಕ ಮಾಡಿಕೊಂಡ್ರು, ಅದಕ್ಕೆ ಅವ್ರನ್ನ ಉತ್ತಮವಾದ ಸ್ಥಾನಮಾನಕ್ಕೆ ನಡೆಸ್ಕೊಂಡು ಹೋದ್ರು. ಮೇ ಬಿ ಅಂದ್ಕೊಂಡಿರ್ಬೋದು, ನಾನು ಈಗಾಗಲೇ ಹೇಳಿದ್ನಲ್ಲ, ಇಸ್ರಾಯೇಲ್ ಜನಗಳು ಐಗುಪ್ತ ದೇಶದಲ್ಲಿ ಬಿಡಿಸ್ಕೊಂಡು ಬಂದ್ರು, ಅವಿಧೇಯರಾದ್ರು, ಅವರು ಗುಣಗುಟ್ಟುವಂತ ಸ್ವಭಾವ ತೋರಿಸಿದ್ರು, ಅನೇಕರು ನಾಶವಾದ್ರು. ಆದ್ರೆ ಹೊಸ ಅವರ ಸಂತತಿ ಕಾನಾನ್ ದೇಶಕ್ಕೆ ಸೇರ್ತಾರೆ. ನಾವು ನೋಡ್ತಾ ಇದ್ದೀವಿ. ಯಾಕೆ ನೋಡಿ, ಅವ್ರನ್ನ ದೇವ್ರು ಎಷ್ಟು ಕ್ಷಮಿಸಿ ನಡೆಸ್ಕೊಂತ ಬಂದ್ರು. ನೋಡಿ, ನಾವು ಕೂಡ ಅವಾಗ ಅವಾಗ ಗುಣಗಿಟ್ಟಿರ್ಬೋದು ದೇವ್ರ ಮೇಲೆ. ಅವಾಗ ಅವಾಗ ಏನಾದ್ರೂ ಪ್ರಾರ್ಥನೆ ಮಾಡ್ಕೊಳ್ಳೋದ ನಾವು ಭಕ್ತಿಯಲ್ಲಿ ಸ್ಲೋ ಆಗಿರ್ಬೋದು. ಅಲ್ಲೇ ಇದ್ಕೊಂಡು ಹಂಗೆ ನಿಂತ್ಕೊಳ್ಳೋದು ಬೇಡ. Just we go with our Lord. ದೇವ್ರ ಜೊತೆ ನಾವು ಹೋಗೋಣ. ಯಾಕೆ ಗೊತ್ತಾ? God gives more opportunity. ಇನ್ನೂ ಹೆಚ್ಚು ಅವಕಾಶಗಳು ಕೊಡ್ತಾರೆ ದೇವರು. ಆಗ ಒಂದ್ಸಾರಿ ತಪ್ಪು ಮಾಡಿದ್ರೆ ನಿಂಗೆ ಖಂಡಿಸ್ತೀನಿ, ಹಿಂಗೆ ಬಿಟ್ಬಿಡ್ತೀನಿ ದೇವ್ರು ಹೇಳಲ್ಲ ರೀ. ತಿರುಗಿ ಅವಕಾಶ ಕೊಡ್ತಾನೆ. ಕುಟುಂಬದಲ್ಲೂ ಹಾಗೇನೆ ದೇವ್ರ ಜ್ಞಾಪಕ ಮಾಡ್ಕೊಳ್ತಾರೆ. ನಾವು ಗಂಡ ಹೆಂಡತಿಯಾಗಿ ದೇವ್ರ ಜ್ಞಾಪಕ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ನಮ್ಮ ಮಧ್ಯದಲ್ಲಿ ನಾವು ಗಲಾಟೆಗಳು ಮಾಡ್ಕೊಂಡು ಕುಟುಂಬದಲ್ಲಿ ದೇವರಿಗೆ ವಿಧೇಯರಾಗೋದು ಮರ್ತು ಬಿಡ್ತೇವೆ, ದೇವರನ್ನ ಪ್ರಾರ್ಥನೆ ಮಾಡೋದು ಮರ್ತು ಬಿಡ್ತೇವೆ, ದೇವರ ಸನ್ಮಾನಿಸೋದು ಗೌರವಿಸೋದು ಮರ್ತು ಬಿಡ್ತೇವೆ, ದೇವರ ಆಲಯಕ್ಕೆ ಬರೋದು ಮರ್ತು ಬಿಡ್ತೇವೆ, ವಾಕ್ಯ ಓದೋದು ಮರ್ತು ಬಿಡ್ತೇವೆ, ಎಲ್ಲ ಮರ್ತು ಬಿಡ್ತೇವೆ. ಯಾಕಂದ್ರೆ ನಾವು ಮಾಡೋ ಪ್ರಾಬ್ಲಮ್ಸ್ ಗಳಿಂದನೇ, because we make problems within our self in the family. ಕುಟುಂಬದಲ್ಲಿ ನಾವು ಪ್ರಾಬ್ಲಮ್ಸ್ ಮಾಡ್ಕೊಂಡು ದೇವರ ಮೇಲೆ ನಾವು ಅನೇಕ ಸಾರಿ ದೊಬ್ಬುತ್ತಾ ಇರ್ತೇವೆ. ತಪ್ಪುರಿ ಅದು. ದೇವರು ನಮ್ಮನ್ನ ಜ್ಞಾಪಕ ಮಾಡ್ಕೊಂಡಿದ್ದಾನೆ, ನಾವು ದೇವರನ್ನ ಜ್ಞಾಪಕ ಮಾಡ್ಕೋಬೇಕು. ಆದಾಮವ ಯಾವಾಗ್ಲೂ ಆ ತಪ್ಪು ಮಾಡಿ ತೋಟದಿಂದ ಹೊರಗಡೆ ದೊಬ್ಬಲ್ಪಟ್ಟಾಗಲೂ ಕೂಡ ದೇವರು ತಿರುಗಿ ಹೇಬೇಲನ್ನು ಹುಟ್ಟಿದನು, ಅವರ ಹೇಬೇಲು ಹುಟ್ಟುತ್ತಾನೆ, ಕಾಯಿನ ಹೆಂಗ್ ಬದುಕ್ತಾನೋ. ಹೇಬೆಲು ಶ್ರೇಷ್ಠವಾದ ದೇವರು ಸಮರ್ಪಣೆ ಮಾಡುವಾಗ ದೇವ್ರ after again God desires and again ಸೇತನ್ ಹುಟ್ಟುತ್ತಾನೆ. ಆಮೇಲೆ ಅಲ್ಲಿಂದ ನಾವು ನೋಡ್ಕೊಳ್ಳುವ ಹಾಗೆ ಭಕ್ತಿ ಹೆಂಗ್ ಬೆಳೀತದೆ ಅನ್ನುವಂಥದ್ದು ನಾವು ನೋಡ್ತಾ ಇದ್ದೀವಿ. ನೋಡಿ, ಅವಕಾಶ ತಿರುಗಿ ಸಿಕ್ತು. ದೇವ್ರ ಜ್ಞಾಪಕ ಮಾಡ್ಕೊಳ್ಳೋ ದೇವರು. ಗಮನಿಸಿರಿ, ನೋಹನ ಕಾಲದಲ್ಲಿ ಹಾಗೇನೆ ಜಲಪ್ರಳಯದಿಂದ ಎಲ್ಲರೂ ಕೂಡ ನಾಶವಾಗಬೇಕು. ನೋಹನು ನೀತಿವಂತನಾಗಿ ಭಕ್ತಿವಂತನಾಗಿ ದೇವರಿಗೆ ಯಾಕೆ ಕಂಡ? ಎಲ್ಲರೂ ನಾಶವಾಗಬೇಕು. ನೋಹನನ್ನ ಕುಟುಂಬ ದೇವರು ಜ್ಞಾಪಕ ಮಾಡಿಕೊಂಡ್ರು. ಎಲ್ಲ ಜಲಪ್ರಳಯವಾಯ್ತು, ಆ ಕೆಟ್ಟ ಸಂತತಿ ಎಲ್ಲ ಹಾಳಾಯ್ತು, ನೋಹನವನ ಕುಟುಂಬ ಉಳಿತು. ಎಲ್ಲ ಕೂಡ ಆ ಒಂದು ನಾವೇ ಮೌಂಟ್ ಆರಾರಟ್ ಅನ್ನುವಂತ ಪ್ರಾಂತಕ್ಕೆ ಬಂದು ನಿಂತುಕೊಂಡಾದ್ಮೇಲೆ ಆಮೇಲೆ ಎಲ್ಲ ಭೂಮಿ ಮೇಲೆ ನೀರು ಅಲ್ಲಿ ಖಾಲಿ ಆದಂತ ಟೈಮಲ್ಲಿ ದೇವರು ನೋಹನ ಜೊತೆ ಒಡಂಬಡಿಕೆ ಮಾಡ್ಕೊಳ್ತಾನೆ. ಅವ್ರ ಜ್ಞಾಪಕ ಮಾಡಿಕೊಂಡು ಹೊರಗಡೆ ತೆಗೆದುಕೊಂಡು ಬರ್ತಾನೆ ದೇವರು. ಅಲ್ಲಿವರೆಗೂ ಸೇಫ್ ಆಗಿ ನಾವೇನು ಪ್ರಯಾಣ ಮಾಡಿಸಿದ್ದು ದೇವರೇ. ನೋಡಿ, ದೇವ್ರು ನಮ್ಮನ್ನ ಯಾವಾಗ್ಲೂ ಜ್ಞಾಪಕ ಮಾಡ್ಕೊಳ್ತಾರ್ರಿ. ಕೆಲವು ಸಲ ಅಂದ್ಕೊಂಡಿರ್ಬೋದು, ನನ್ನ ಮನುಷ್ಯದ ಮೇಲೆ ಅನಾರೋಗ್ಯದಲ್ಲಿ ಬಿದ್ದಾಗ ಯಾರು ಡಾಕ್ಟ್ರ? ದೇವ್ರು ಸಹಾಯ ಮಾಡಿದ್ರು ಅನೇಕರಿಗೆ. ಡಾಕ್ಟರ್ ಸಹಾಯ ಮಾಡ್ತಾರೆ ಇಲ್ಲ ಅಂತಲ್ಲ, ಆದ್ರೆ ಡಾಕ್ಟರ್ ಕೈ ಬಿಟ್ಟಾಗ ಯಾರು ಸಹಾಯ ಮಾಡ್ತಾರೆ? ದೇವರೇ. ಅನೇಕರ ಜೀವಿತಗಳು ಹಾಗೆ ಎಲ್ಲರ ಕೈ ಬಿಟ್ಟಾಗಲೂ ದೇವ್ರ ಕೈ ಬಿಡ್ಲಿಲ್ಲ, ಅವ್ರನ್ನ ಹಾಸ್ಪಿಟಲ್ ಇಂದ ಕೈ ಎಬ್ಬಿಸ್ಕೊಂತ ದೇವರು ಬಂದ್ರು. ಅನೇಕ ಸಾಲ ಬಾಧೆಗಳಲ್ಲಿ ಮುಳುಗ್ಬಿಟ್ಟು ನಾನೇನ್ ಮಾಡ್ಲಿ, ನಾನು ಸೂಸೈಡ್ ಮಾಡ್ಕೊಂತ ಹೋಗ್ತೀನಿ ಅಂತ ಹೇಳಿದಂತ ಅನೇಕರು ದೇವ್ರು ರಕ್ಷಿಸಿ ಸಾಕ್ಷಿಯಾಗಿ ಸೇವಕರಾಗಿ ದೇವರಿಟ್ಟಂತ ಉದಾಹರಣೆಗಳು ಸಾಕ್ಷಿಗಳು ಅನೇಕ ಇದೆ. ಎಲ್ಲರನ್ನ ಕೈ ಬಿಟ್ಟು ಅಂದಾಗ ದೇವರ ಕೈ ಹಿಡಿದವ್ರನ್ನ ನಿಲ್ಲಿಸಿ ಸಾಕ್ಷಿಯಾಗಿ ಆತನ ಸನ್ನಿಧಿಯಲ್ಲಿ ನಿಲ್ಲಿಸಿದಂತ ಸಾಕ್ಷಿ ಉದಾಹರಣೆಗಳಿದೆ. ಯವನಸ್ಥನೇ ಯವನಸ್ಥರೇ ಅಥವಾ ಕುಟುಂಬದವರ ವಿಶ್ವಾಸಿಗಳೇ, ನಾವೆಲ್ಲ ಇದ್ರೂ ಕೂಡ ಒಂದು ಜ್ಞಾಪಕ, ದೇವರನ್ನ ಯಾವತ್ತೂ ಜ್ಞಾಪಕ ಮಾಡ್ಕೊಳ್ಬೇಕು.
ದಾವೀದನು ಹೇಳ್ತಾನೆ, ರಾತ್ರಿ ನಾನು ಮಲಗುವಾಗಲೂ ಕೂಡ ನಿನ್ನ ಆಲೋಚನೆಗಳು ನನ್ನಲ್ಲಿ ಇದೆ ಅಂತ. ಗಮನಿಸಿ, ಹಾಗಾದ್ರೆ ಏನು, ಯಾವಾಗಲೂ ಕೂಡ ದೇವರು ನಮ್ಮನ್ನ ಜ್ಞಾಪಕ ಮಾಡ್ಕೊಳ್ತಿರ್ತಾನೆ. ಯಾಕಂದ್ರೆ ಆತನ ಅಂಗೈಯಲ್ಲಿ ನಮ್ಮನ್ನು ಇಟ್ಟುಕೊಂಡು ಆತನು, ಆತನ ತೇಜೋ ದೃಷ್ಟಿಯಲ್ಲಿ ನಮ್ಮನ್ನು ಇಟ್ಟುಕೊಂಡು ಆತನು ಹೇಗೆ ನಮ್ಮನ್ನ ಕಾಪಾಡ್ಕೊಂತ ಬರ್ತಾ ಇದ್ದಾನೆ, ಜ್ಞಾಪಕ ಮಾಡ್ಕೊಂಡು ನಡೆಸ್ಕೊಡ್ತಾ ಇದ್ದಾನೆ. ಸೊ ನಾವು ನಮ್ಮ ಆಲೋಚನೆ ಲೋಕಕ್ಕೆ ಕೊಡೋದು ಬೇಡ, ದೇವರಿಗೆ ಕೊಡೋಣ, ದೇವರನ್ನ ಸನ್ಮಾನಿಸೋಣ. ಲೋಕವನ್ನು, ಲೋಕದ ಆಸೆಗಳನ್ನ ನಾವು ತ್ಯಜಿಸಿ ಬಿಡುವಂತವರಾಗಿರೋಣ. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ ವಿಜ್ಞಾಪನೆಗಳಿರಲಿ, ನಮಗೆ ತಿಳಿಸ್ರಿ, ನಾವು ನಿಮಗೋಸ್ಕರವಾಗಿ ಪ್ರೇಯರ್ ಮಾಡ್ತೇವೆ. ದೇವರು ನಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪರಿಶುದ್ಧನಾದ ದೇವರೇ ಸ್ತೋತ್ರ. ನಿಮ್ಮ ಸನ್ನಿಧಿಯಲ್ಲಿ ಕರ್ತನೆ ನಾವುಗಳು ದೇವ ನಿಮ್ಮನ್ನು ಜ್ಞಾಪಕ ಮಾಡಿಕೊಂಡು ಸಾಕು, ನೀವು ನಮ್ಮನ್ನ ಜ್ಞಾಪಕ ಮಾಡಿಕೊಳ್ತೀರಿ. ನಿಮಗೆ ಸ್ತೋತ್ರ. ಸಹಾಯ ಮಾಡು, ಬಲಪಡಿಸು. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.